ಹಲೋ ನಮಸ್ತೆ ಎಲ್ಲರಿಗೂ, KP moms ವರ್ಲ್ಡ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾವು ತುಂಬ ಹೆಲ್ದಿ ಆದಂಥ ಮತ್ತು ಈಸಿ ಆದಂಥ ಹೆಸರುಕಾಳು ಮತ್ತು ಸಾಬುದಾನದ paddu ಯಾವ ರೀತಿ ಮಾಡೋದಂತ ಈ ವಿಡಿಯೋದಲ್ಲಿ ನೋಡೋಣ. ಹೆಸರುಕಾಳು ಮತ್ತು ಸಾಬುದಾನನ ಒಂದೇ ಪ್ರಮಾಣದಲ್ಲಿ, ಅಂದರೆ ಒಂದು ಗ್ಲಾಸು ಸಾಬುದಾನ ತಗೊಂಡ್ರೆ ಮತ್ತು ಅದೇ ಗ್ಲಾಸಲ್ಲಿ ಹೆಸರು ಕಾಳನ್ನು ಅದೇ ರೀತಿ ತಗೊಳ್ಬೇಕು. ಎರಡು ಒಟ್ಟಿಗೆ ನೆನೆಸಿಟ್ಟರೆ ನಡೆಯುತ್ತೆ. 2ರಿಂದ 3 ಬಾರಿ ಅದನ್ನು ತೊಳೆದು, ನೀವು ಬೆಳಗ್ಗೆ ಮಾಡೋದಾದರೆ ನೈಟೇ ನೆನೆಸಿಡಬೇಕು. ಇಲ್ಲ ಈವ್ನಿಂಗ್ ಅಂದರೆ ಬೆಳಗ್ಗೆ ನೆನೆಸಿಟ್ಟರೆ ನಡೀತೈತಿ. ಅಂದರೆ 7ರಿಂದ 8 ಗಂಟೆ ಕಾಲ ಇವು ನೆನಿಬೇಕು. ಬೆಳಗ್ಗೆ ಅಂದರೆ ನೈಟು, ನಾನು ನೈಟೇ ನೆನೆಸಿಟ್ಟಿದ್ದೆ ಮಾರ್ನಿಂಗ್ ಮಾಡೋದಕ್ಕೆ. ಮತ್ತು ಇದು ಬೇಕಾಗುವಂಥ ಸಾಮಗ್ರಿಗಳು ಕ್ಯಾರೆಟು, ಒಂದು ಈರುಳ್ಳಿ ಸಣ್ಣಗೆ ಹೆಚ್ಚಿರುವಂಥದ್ದು, ಮೊಸರು, ಬೆಳ್ಳುಳ್ಳಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಮೆಣಸಿನ್ಕಾಯಿ, ಕೊತ್ತಂಬರಿನೂ ಸಣ್ಣಗೆ ಕಟ್ ಮಾಡಿ ಹಾಕ್ಕೋಬೋದು, ಅದು ಕಲರು ಚೆನ್ನಾಗಿ ಬರುತ್ತೆ. ಮತ್ತು ಅದ್ರ ಜೊತೆ ಸಬ್ಬಸ್ಗೆ ಇದ್ರೂ ಹಾಕ್ಕೋಬೋದು, ಅದು ಟೇಸ್ಟ್ ಚೆನ್ನಾಗಿರುತ್ತೆ. ನಾನಿಲ್ಲಿ ಕ್ಯಾರೆಟ್ ಯೂಸ್ ಮಾಡಿದ್ದೀನಿ. ಈಗ ನೆನೆಸಿಟ್ಟಿರ್ತೇವೆಲ್ಲ ಹೆಸರು ಕಾಳು ಮತ್ತು ಸಾಬುದಾನಿ, ಅದ್ರ ಜೊತೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು ಸೇರಿಸಿ ಮಿಕ್ಸಿ ಏಕ್ದಮ್ ಸಾಫ್ಟಾಗಿ ಹಾಕ್ಕೋಬೇಡ್ರಿ. ಸ್ವಲ್ಪ ತರಿ ತರಿಯಾಗಿ, ಅಂದರೆ ಕೈಯಾಗ ಗುಸು ಗುಸು ಟೈಪ್ ಹತ್ತಬೇಕು, ಆ ಟೈಪ ಮಿಕ್ಸಿ ಮಾಡ್ಕೋಬೇಕು. ಅಂದರೆ ಏಕ್ದಮ್ ಸಾಫ್ಟ್ ಆದರೆ ಅದು ಮೊದಲೇ ಸಾಫ್ಟ್ ಇರುತ್ತಲ್ಲ ಸಾಬುದಾನಿ ಹೆಸರು ಕಾಳು, ಅದು ಪೂರ ಸಾಫ್ಟ್ ಆಗುತ್ತೆ paddu. ಸ್ವಲ್ಪ ಕೈಯಲ್ಲಿ ತರಿ ತರಿ ಹತ್ತಿದರೆ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಮಿಕ್ಸಿ ಮಾಡಿಕೊಂಡು ನಂತರ ಮಿಕ್ಸಿ ಮಾಡಿದ ನಂತರ ಕ್ಯಾರೆಟು, ಈರುಳ್ಳಿ ಕಟ್ ಮಾಡಿರೋದು ಹಾಕ್ಕೋಬೇಕು. ಮೊಸರು, ಹುಳಿ ಇದೆ ಅಂದರೆ ಒಂದೆರಡು ಚಮಚ ನಡೆಯುತ್ತೆ, ಇಲ್ಲ ಹುಳಿ ಇಲ್ಲ ಅಂದರೆ ಒಂದು 3ರಿಂದ 4 ಚಮಚ ಹಾಕ್ಕೋಬೋದು. ಎಲ್ಲ ಮಿಕ್ಸ್ ಮಾಡಿ ಇಲ್ಲಿ ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿರುತ್ತೆ, ತುಂಬ ಹೆಲ್ದಿಯಾಗಿ ಮತ್ತು ಈಸಿಯಾಗಿ ಮಾಡ್ಬೋದು. ಇದ್ರ ಜೊತೆ ನೀವು ಯಾವುದಾದ್ರೂ ಚಟ್ನಿ ಯೂಸ್ ಮಾಡ್ಕೋಬೋದು. ನಾನು ಶೇಂಗಾ ಮತ್ತು ಈರುಳ್ಳಿದು ಚಟ್ನಿ ಮಾಡಿದ್ದೆ, ಬಟ್ ನೀವು ಕೊಬ್ಬರಿದು ಎಲ್ಲನೂ ಯೂಸ್ ಮಾಡ್ಕೋಬೋದು.
ಮೇಲೊಮ್ಮೆ ಮುಚ್ಚಿ ಬೇಯಿಸ್ಕೊಂಡು ಸ್ವಲ್ಪ ಸ್ಲೋ ಫ್ಲೇಮಲ್ಲೇ ಇದು ಬೇಯಿಸ್ಕೋಬೇಕು. ಯಾಕಂದರೆ ಅದು ಒಳಗಡೆ ಫುಲ್ಲು ಸಾಫ್ಟ್ ಇರುತ್ತಲ್ಲ, ಚೆನ್ನಾಗಿ ಬೆಂದರೆ ಚೆನ್ನಾಗಿರುತ್ತೆ. ಮೇಲ್ಗಡೆ ಫುಲ್ಲು ಕ್ರಿಪ್ಸಿ ಟೈಪ್ ಇರುತ್ತೆ, ಒಳಗಡೆ ಫುಲ್ ಸಾಫ್ಟ್ ಇರುತ್ತೆ. ಟೇಸ್ಟ್ ಮಾತ್ರ ಸೂಪರು, ಮಕ್ಕಳೆಲ್ಲ ತುಂಬ ಇಷ್ಟಪಡ್ತಾರೆ. ತುಂಬ ಹೆಲ್ದಿ ಕೂಡ ಮತ್ತು ಈಸಿಯಾಗಿ ಮಾಡ್ಕೋಬೋದು. ಮಕ್ಕಳಿಗೆ ಬಾಕ್ಸಿಗೆಲ್ಲ ಕಟ್ಟಿದರೂ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ಡೈಲಿ ಒಂದೇ ಥರ ಮಾಡಿ ಮಾಡಿ ಬೇಜಾರಾಗಿರುತ್ತಲ್ಲ, ಯಾವಾಗಲೊಮ್ಮೆ ಈ ರೀತಿ ಮಾಡೋಕ್ಕೆ ಚೆನ್ನಾಗಿರುತ್ತೆ. Thank you for watching. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.